Praise the Lord. ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಪರಿಶುದ್ಧವಾದ ನಾಮದಲ್ಲಿ ದೇವರ ಶುಭ ಸಂದೇಶವನ್ನು ಕೇಳಿಸಿಕೊಂಡು ದೇವರ ವಾಕ್ಯ ನಮಗೇನು ಬೋಧಿಸುತ್ತದೋ, ದೇವರು ನಮ್ಮೊಟ್ಟಿಗೆ ಏನು ಮಾತನಾಡುತ್ತಾರೋ ಎಂದು ಸೇರಿ ಬಂದಿರುವಂಥ ನಿಮ್ಮೆಲ್ಲರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮಧುರವಾದ ಪರಿಶುದ್ಧ ನಾಮದಲ್ಲಿ ವಂದಿಸುವಂಥವನಾಗಿದ್ದೇನೆ. ಕಳೆದ ಕಾಲಗಳೆಲ್ಲ ಕರ್ತನು ನಮ್ಮನ್ನು ಕಾಪಾಡಿ ಈ ಒಂದು ದಿನದವರೆಗೂ ನಮ್ಮನ್ನು ತಂದಿದ್ದಾರೆ. ನಮ್ಮ ಜೀವಿತದಲ್ಲಿ ಖಂಡಿತವಾಗಿ ಹೋರಾಟಗಳು, ಪ್ರಯಾಸಗಳು ಉಂಟು. ಅದರಲ್ಲಿ ಪ್ರತ್ಯೇಕವಾಗಿ ನೋಡಿದರೆ ಈ ಲೋಕದಲ್ಲಿ ಸುರಕ್ಷತೆ ಎಂಬುದು ಇಲ್ಲ. ಪ್ರಯಾಣ ಮಾಡುವಾಗ ಅದರಲ್ಲಿ ಸುರಕ್ಷತೆ ಇಲ್ಲ, ಕೆಲಸ ಮಾಡುವಂಥ ಜಾಗಗಳಲ್ಲಿ ಸುರಕ್ಷತೆ ಇಲ್ಲ, ಕುಟುಂಬಗಳಲ್ಲಿ ನಮ್ಮ ಮಕ್ಕಳ ಜೀವಿತದಲ್ಲಿ ಸುರಕ್ಷತೆ ಇಲ್ಲ. ನ್ಯೂಸ್ ಪೇಪರ್ಗಳನ್ನೆಲ್ಲ ನೀವು ಓದುವುದಾದರೆ ಸಣ್ಣ ಮಕ್ಕಳಿಗೆ ಸುರಕ್ಷತೆ ಇಲ್ಲ. ಆಸ್ಪತ್ರೆಗಳಲ್ಲಿ ಕೆಲಸ ಮಾಡುವಂಥ ವೈದ್ಯರಿಗೂ ಕೆಲವು ಸಾರಿ ನಾವು ನೋಡುತ್ತೇವೆ, ಯಾವುದೋ ಜಾಗದಲ್ಲಿ ಏನಾಯಿತು, ಅತ್ಯಾಚಾರವಾಯಿತು ಅಲ್ವಾ, ಡಾಕ್ಟರ್ ಮೇಲೆ, ಮಕ್ಕಳ ಮೇಲೆ, ಡಾಕ್ಟರ್ ಮೇಲೆ, ಜನರ ಮೇಲೆ. ನೋಡಿ, ಈ ರೀತಿಯಾಗಿ ನೋಡುವಾಗ ಮಕ್ಕಳಿಗೂ ಸುರಕ್ಷತೆ ಇಲ್ಲ, ದೊಡ್ಡವರಿಗೆ ಸುರಕ್ಷತೆ ಇಲ್ಲ, ಪ್ರಯಾಣ ಮಾಡುವವರಿಗೆ ಸುರಕ್ಷತೆ ಇಲ್ಲ. ನಮ್ಮ ಜೀವಿತದಲ್ಲಿ ಎಲ್ಲ ಅಸುರಕ್ಷಿತ, ಸುರಕ್ಷಿತ ಇಲ್ಲವೇ ಇಲ್ಲ ಎಂದು ನೋಡುತ್ತಾ ಇದ್ದೇವೆ. ಇಂಥ ಪರಿಸ್ಥಿತಿಗಳಲ್ಲಿ ನಾವು ಭಯಪಟ್ಟುಕೊಂಡು ಇರಬಹುದು, ಬೇಸರಿಕೆಗಳಲ್ಲಿ ಇರಬಹುದು. ಆದರೆ ಕ್ರೈಸ್ತ ವಿಶ್ವಾಸಿಗಳಾಗಿರುವಂಥ ನಾವು ಒಂದು ನಂಬಿಕೆಯಿಂದ, ವಿಶ್ವಾಸದಿಂದ ಮುಂದಕ್ಕೆ ಸಾಗುವವರಾಗಿರಬೇಕು. ದೇವರು ನಮಗೆ ಆಯಸ್ಸು ಕೊಡುತ್ತಾರೆ, ಅಪಘಾತಗಳಿಂದ, ಅನಾರೋಗ್ಯಗಳಿಂದ ನಮಗೆ ಸುರಕ್ಷತೆ ಕೊಡುತ್ತಾರೆ ಎಂದು ನಂಬುವುದು ಅವಶ್ಯವಾಗಿದೆ. ನಂಬಿಕೆಯಿಂದ ನಾವು ಜೀವನವನ್ನು ಸಾಗಿಸುವಾಗ ಕರ್ತನು ನಮಗೆ ಸಹಾಯ ಮಾಡುತ್ತಾರೆ. ಈ ದಿನ ನಾನು ನಿಮಗೆ ದೇವರ ವಾಕ್ಯಗಳಿಂದ ಉತ್ತೇಜಿಸುವುದಕ್ಕೆ ದೇವರು ಪ್ರೇರೇಪಿಸುವಂಥ ವಿಚಾರವೇನೆಂದರೆ, ಕೆಲವು ಸಾರಿ ನಮ್ಮ ಜೀವಿತದಲ್ಲಿ ಮುಂದೆ ಏನು ನಡೆಯುತ್ತೋ, ಆ ಸ್ಥಳದಲ್ಲಿ ಏನಿದೆಯೋ, ನಂತರ ಏನು ನಡೆಯುತ್ತೋ ಎಂದು ನಾವು ಬೇಸರಿಕೆ ಮಾಡಿಕೊಳ್ಳುತ್ತೇವೆ. ಕಾರಣ ಏನೆಂದರೆ, ಈಗಿನ ನಮ್ಮ ಸದ್ಯದ ಪರಿಸ್ಥಿತಿ ಸರಿಯಿಲ್ಲ, ನನ್ನ ಅನಾರೋಗ್ಯ ಸರಿಯಿಲ್ಲ, ಅಲ್ಲ ಆರೋಗ್ಯ ಸರಿಯಿಲ್ಲ, ಇನ್ನು ಮುಂದೆ ಇನ್ನೇನಾಗುತ್ತೋ, ನಮ್ಮ ಮಕ್ಕಳ ಜೀವಿತ ಈಗ ಈಗಾಗಿದೆ, ಇನ್ನು ಮುಂದೆ ಏನಾಗುತ್ತೋ, ನನ್ನ ಕೆಲಸ ಈ ಥರ ಇದೆ, ಮುಂದೆ ಇನ್ನೇನಾಗುತ್ತೋ ಎಂದು ನಾವು ಅಸುರಕ್ಷಿತರಾಗಿರುತ್ತೇವೆ. ಆದರೆ ದೇವರು ಇವತ್ತು ನಿಮ್ಮೊಟ್ಟಿಗೂ ನನ್ನೊಟ್ಟಿಗೂ ಒಂದು ವಾಕ್ಯವನ್ನ ತಿಳಿಯಪಡಿಸುತ್ತಾರೆ. ರೂತಳ ಗ್ರಂಥ 2ನೇ ಅಧ್ಯಾಯ ಅದರ 12ನೇ ವಾಕ್ಯದ 2ನೇ ಭಾಗವನ್ನ ನಾನು ನಿಮಗೋಸ್ಕರವಾಗಿ ಓದುತ್ತೇನೆ. ರೂತಳ ಗ್ರಂಥ 2:12. ನೀನು ಯಾವಾತನ ರೆಕ್ಕೆಗಳ ಮರೆಯನ್ನ ಆಶ್ರಯಿಸಿಕೊಳ್ಳ ಬಂದಿಯೋ ಆ ಇಸ್ರಾಯೇಲ್ ದೇವರಾದ ಯೆಹೋವನು ನಿನಗೆ ಉತ್ತಮವಾದ ಪ್ರತಿಫಲವನ್ನ ಅನುಗ್ರಹಿಸಲಿ ಎಂದು ಉತ್ತರ ಕೊಟ್ಟನು ಎಂದು ನಾವು ನೋಡುತ್ತಾ ಇದ್ದೇವೆ. ಕೆಲವು ದಿನಗಳ ಹಿಂದೆ ಇದೇ ವಾಕ್ಯದ ಮೇಲೆ ನಾನು ನಿಮಗೊಂದು ಸಂದೇಶವನ್ನ ಕೊಟ್ಟೆ. ಆದರೆ ಇವತ್ತು ಮಾತನಾಡುವಂಥ ವಿಚಾರ ಬೇರೆಯಾಗಿದೆ. ಅದೇನೆಂದರೆ, ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ಬೋವಜನು ರೂತಳೊಟ್ಟಿಗೆ ಹೇಳುತ್ತಿದ್ದಾನೆ, ನೀನು ಯಾವಾತನ ರೆಕ್ಕೆಗಳ ಮರೆಯನ್ನ ಆಶ್ರಯಿಸಿಕೊಳ್ಳ ಬಂದೆಯೋ ಎಂದು ಹೇಳುತ್ತಾ ಇದೆ. ನಿಮಗೆ ಈ ಕಥೆಯೆಲ್ಲ ಗೊತ್ತಿದೆ, ಅಂದ್ರೆ ಈ ನಡೆದ ಘಟನೆ ನಿಮಗೆ ಗೊತ್ತಿದೆ. ಏನು, ರೂತಳು ತನ್ನ ದೇಶವನ್ನ ಬಿಟ್ಟು ತನ್ನ ಅತ್ತೆಯೊಟ್ಟಿಗೆ ಈ ಒಂದು ಇಸ್ರಾಯೇಲ್ ದೇಶಕ್ಕೆ ಬರುತ್ತಾಳೆ. ನಹೋಮಿ ಎಂಬುದು ಆಕೆಯ ಅತ್ತೆಯ ಹೆಸರು. ನಹೋಮಿ ಆಕೆ ನಾವು ನೋಡುತ್ತಾ ಇದ್ದೇವೆ, ಆಕೆಯು ತನ್ನ ಜೀವಿತದಲ್ಲಿ ಎಲ್ಲ ಆಶೀರ್ವಾದಗಳನ್ನ ಕಳೆದುಕೊಂಡಿದ್ದಾಳೆ, ಗಂಡನನ್ನ ಕಳೆದುಕೊಂಡಿದ್ದಾಳೆ, ಇಬ್ಬರು ಮಕ್ಕಳನ್ನ ಕಳೆದುಕೊಂಡಿದ್ದಾಳೆ, ಐಶ್ವರ್ಯ ಆಸ್ತಿಯನ್ನ ಕಳ್ಕೊಂಡಿದ್ದಾಳೆ, ಸುಖ ಸಮಾಧಾನವನ್ನು ಕಳ್ಕೊಂಡಿದ್ದಾಳೆ. ಕೆಲವು ಸಾರಿ ನಮ್ಮ ಜೀವಿತದಲ್ಲಿ ಎಲ್ಲರೂ ಇದ್ದರೂ ಇಲ್ಲದ ಹಾಗೆ, ಕೆಲವು ಸಾರಿ ಮಕ್ಕಳು ಓದಿ ಮುಗಿಸಿ ದೂರ ಹೋಗುತ್ತಾರೆ, ಕೆಲವು ಸಾರಿ ಮಕ್ಕಳು ಮನೆಯವರು ಬಿಟ್ಟು ದೂರ ಇರುತ್ತಾರೆ. ಆಗ ನಾವು ಒಂಟಿಗರು ಅನಿಸುತ್ತದೆ. ಅಂಥ ಸಂದರ್ಭದಲ್ಲಿ ದೇವರ ವಾಕ್ಯವನ್ನು ನಾವು ನೋಡುವಾಗ ಈ ನಹೋಮಿ ಆಗಿರುವ ಆಕೆಯು ಎಲ್ಲವನ್ನ ಕಳ್ಕೊಂಡಿದ್ದಾಳೆ. ಈಗ ಆಕೆಯ ಕಣ್ಣ ಮುಂದೆ ಇಬ್ಬರು ವಿಧವೆಯರು ಕಾಣಿಸ್ತಾ ಇದ್ದಾರೆ. ನಮ್ಮ ಜೀವಿತದಲ್ಲಿ ಕೂಡ ಕೆಲವು ಸಾರಿ ಆಶೀರ್ವಾದಕ್ಕೆ ಬದಲಾಗಿ ಶಾಪ, ಸಂತೋಷಕ್ಕೆ ಬದಲಾಗಿ ದುಃಖ, ನಮಗೆ ಕೆಲವು ಒಳ್ಳೆಯ ಕೃತ್ಯಗಳಿಗೆ ಬದಲಾಗಿ ಕೇಡು ನಮಗೆ ಕಾಣಿಸುತ್ತಾ ಇರುತ್ತದೆ. ಇಂಥ ಸಂದರ್ಭದಲ್ಲಿ ನಾವು ಅಂದರೆ ದೇವರ ಮಕ್ಕಳು ಏನು ಮಾಡ್ತಾರೆ ಗೊತ್ತಾ? ನಮಗೆ ಕಷ್ಟವಾದರೂ ಪರವಾಗಿಲ್ಲ, ಬೇರೆಯವರು ಚೆನ್ನಾಗಿರ್ಬೇಕು, ನನಗೆ ನೋವಾದರೂ ಪರವಾಗಿಲ್ಲ, ಅವರು ಸಂತೋಷವಾಗಿರಬೇಕು ಎಂದು ಕೋರಿಕೊಳ್ಳುವಂಥ ಮನಸ್ಸು ನಮ್ಮಲ್ಲಿ ಇರಬೇಕು. ಪ್ರಿಯ ದೇವಜನವೇ, ಈ ನಹೋಮಿಯಾಗಿರುವ ಆಕೆಯು ತನ್ನ ಸೊಸೆಯಂದರಿಗೆ ಹೇಳುತ್ತಾರೆ, ಅಮ್ಮ, ನನ್ನ ಜೀವಿತ ಕೆಟ್ಟು ಹೋಗಿದೆ, ನಿರೀಕ್ಷೆ ಇಲ್ಲ, ಇನ್ನು ಎಲ್ಲಿ ನಾನು ಹೋಗಬೇಕೋ ನನಗೆ ಗೊತ್ತಿಲ್ಲ, ಇನ್ನು ನೀವಾದರೂ ಚೆನ್ನಾಗಿರ್ರಿ, ನೀವಾದರೂ ಹಿಂತಿರುಗಿ ಹೋಗ್ಬಿಡ್ರಿ, ನನ್ನ ಹೆಸರು ನಹೋಮಿ ಅಲ್ಲ, ನನ್ನನ್ನು ಮಾರಾ ಎಂದು ಕರೆಯಬೇಕು, ಯಾಕೆಂದರೆ ನನ್ನ ಜೀವಿತ ಏನೂ ಸಿಹಿ ಇಲ್ಲ, ಎಲ್ಲ ಕಹಿನೇ, ನನಗೆ ಏನು ಒಳ್ಳೇದು ಆಗುತ್ತೆ ಅಂತ ನಾನು ನನ್ನ ದೇಶವನ್ನು ಬಿಟ್ಟು ಬಂದೆ, ಆದರೆ ಒಳ್ಳೆಯದು ನಡೀಲಿಲ್ಲ, ಇನ್ನೂ ಕೇಡು ಸಂಭವಿಸಿತು.
ಕೆಲವು ಸಾರಿ ನಾವು ಕೆಲವು ವ್ಯಾಪಾರಗಳನ್ನು ಪ್ರಾರಂಭಿಸುತ್ತೇವೆ, ಕೆಲವು ಸಾರಿ ಕೆಲವು ಕೆಲಸಗಳಿಗೆ ಹೋಗುತ್ತೇವೆ, ಕೆಲವು ಕಾರ್ಯಗಳನ್ನು ಪ್ರಾರಂಭಿಸುತ್ತೇವೆ, ನಾವು ಮೇಲಕ್ಕೆ ಬರುತ್ತೇವೆ ಎಂದು ಉದ್ದೇಶಿಸಿ ಅದನ್ನು ಮಾಡುತ್ತೇವೆ. ಒಂದು ವಿದ್ಯಾಭ್ಯಾಸ, ಒಂದು ವ್ಯಾಪಾರ, ಒಂದು ಕೆಲಸವನ್ನು ನಾವು ಪ್ರಾರಂಭಿಸುವುದು ನನ್ನ ಸ್ಥಿತಿಯಿಂದ ನಾನು ಮೇಲಕ್ಕೆ ಬರುತ್ತೇನೆ, ಚೆನ್ನಾಗಿ ಆಗೋಗ್ತೇನೆ ಅಂತ ಉದ್ದೇಶಿಸಿ ನಾವು ಬರುತ್ತೇವೆ. ಕೆಲವರು ಸ್ವಂತ ಸ್ಥಳಗಳನ್ನು, ಊರುಗಳನ್ನು ಬಿಟ್ಟು ಬೇರೆ ಊರುಗಳಿಗೆ ಹೋಗ್ತಾರೆ, ಬೇರೆ ದೇಶಗಳಿಗೆ ಹೋಗ್ತಾರೆ. ಇಲ್ಲಿಂದ ಅಲ್ಲಿಗೆ ಹೋದರೆ ಅಲ್ಲಾದರೂ ನಾನು ಸುಖ ಬಿಡುತ್ತೇನೇನೋ, ನನ್ನ ಕುಟುಂಬದ ಪರಿಸ್ಥಿತಿ ಚೆನ್ನಾಗಾಗುತ್ತೇನೋ ಎಂದು ಆಶಿಸಿ ಅವರು ಬೇರೆ ಊರುಗಳಿಗೂ ದೇಶಗಳಿಗೂ ಹೋಗುತ್ತಾ ಇರುತ್ತಾರೆ. ಕೆಲವು ಸಾರಿ ಏನಾಗುತ್ತೆ ಗೊತ್ತಾ? ಊರು ಬಿಟ್ಟು ಹೋದರೆ ಕೆಲವರು ಚೆನ್ನಾಗಾಗ್ತಾರೆ, ಇನ್ನು ಕೆಲವರು ಇದ್ದ ಸ್ಥಿತಿಗಿಂತ ಹೀನ ಸ್ಥಿತಿಗೆ ಹೋಗ್ಬಿಡ್ತಾರೆ. ದೇಶ ಬಿಟ್ಟು ಹೋದರೂ ನಮ್ಮ ಸ್ಥಿತಿ ಬದಲಾಗಲಿಲ್ಲ, ಸ್ಥಳ ಬಿಟ್ಟರೂ ಸ್ಥಿತಿ ಬದಲಾಗಲಿಲ್ಲ ಎನ್ನುತ್ತಾರೆ ಕೆಲವು ಸಾರಿ. ಕೆಲವರು ಸಾಲ ಮಾಡಿಕೊಂಡು ಸಾಲ ಕಟ್ಟಕ್ಕಾಗದೆ ಊರು ಬಿಟ್ಟು ಹೊರ್ಟೋಗ್ಬಿಡ್ತಾರೆ, ಅಬ್ಸ್ಕಾಂಡ್ ಆಗ್ಬಿಡ್ತಾರೆ. ಇನ್ನು ಕೆಲವರು ಇಲ್ಲ, ಇಲ್ಲಿ ದುಡಿಮೆ ಆಗ್ತಾ ಇಲ್ಲ, ನಾನು ಬೇರೆ ದೇಶಕ್ಕೆ ಹೋಗಿ ದುಡಿದು ಬಂದು, ಬೇರೆ ಊರಿಗೆ ಹೋಗಿ ದುಡಿದು ಬಂದು ಈ ಸಾಲ ತೀರಿಸ್ತೇನೆ ಅಂತ ಅಂದುಕೊಂಡು ಬರುತ್ತಾರೆ. ಸಾಲ ತೀರ್ಸಕ್ಕಾಗಲ್ಲ, ಇನ್ನೂ ಕಷ್ಟ ಆಗೋಗ್ತದೆ, ಹೋದ ಜಾಗದಲ್ಲಿ ಇನ್ನೂ ಕೇಡಾಗೋಗುತ್ತೆ. ಈ ನಹೋಮಿಯ ಜೀವಿತದಲ್ಲಿ ಹೋದ ಸ್ಥಳದಲ್ಲಿ ಈಕೆಗೆ ಆಶೀರ್ವಾದ ಆಗಲಿಲ್ಲ, ಇನ್ನೂ ಕೇಡಾಗೋಯ್ತು, ಇನ್ನೂ ಕಷ್ಟ ಆಗೋಯ್ತು. ಸ್ವಂತ ದೇಶದಲ್ಲಿದ್ದಾಗ ಗಂಡ ಮಕ್ಕಳಾದರೂ ಇದ್ರು, ಈಗ ವಿದೇಶದಲ್ಲಿ ಅದು ಕೂಡ ಹೋಗಿದೆ. ಕೆಲವು ಸಾರಿ ದೇವರ ವಾಕ್ಯವನ್ನು ಆಲಿಸುತ್ತಿರುವಂತಹ ಪ್ರಿಯ ದೇವಜನರೇ, ನಿಮ್ಮ ಜೀವಿತದಲ್ಲಿಯೂ ಕೂಡ ಇದೇ ರೀತಿಯಲ್ಲಿ ಇದ್ದದ್ದೂ ಹೋಯ್ತಲ್ವಾ? ಮೊದಲೇ ಚೆನ್ನಾಗಿತ್ತು, ಮೊದಲೇ ನನ್ನ ಕುಟುಂಬ ಚೆನ್ನಾಗಿತ್ತು, ಮೊದಲೇ ನನ್ನ ಜೀವಿತ ಚೆನ್ನಾಗಿತ್ತು ಅಂತ ನೀವು ಅಂದುಕೊಳ್ತಾ ಇರಬಹುದು. ಅದು ನಿಜ ಕೂಡ, ಸುಳ್ಳಲ್ಲ. ಕೆಲವು ಸಾರಿ ಮಕ್ಕಳು ಸಣ್ಣವರಿದ್ದಾಗ, ಮನೆಯಲ್ಲಿ ಒಟ್ಟಿಗಿದ್ದಾಗ, ಕೆಲಸಗಳು ಸಣ್ಣ ಸಣ್ಣವಿದ್ದಾಗ ಎಷ್ಟೋ ಆಶೀರ್ವಾದವಾಗಿ, ಎಷ್ಟೋ ಚೆನ್ನಾಗಿ ನೆಮ್ಮದಿ ಸಮಾಧಾನದಿಂದ ಇರ್ತೀವಿ. ಆದರೆ ದಿನ ಕಳೆದಂತೆ, ಮಕ್ಕಳು ದೊಡ್ಡವರಾದಂತೆ, ಬಾಧ್ಯತೆಗಳು ಹೆಚ್ಚಾದಂತೆ ನಮಗೇನಾಗುತ್ತೆ, ಬಾಧೆಗಳು ಜಾಸ್ತಿ ಆಗ್ತಾ ಹೊರತು ಕಡಿಮೆ ಆಗಲ್ಲ. ಇದೇನಪ್ಪ ಈ ಜೀವಿತ, ಇದ್ಯಾಕಪ್ಪ ಈ ಜೀವಿತ ಈ ತರ ಅಂತ ಇವತ್ತು ನಿಜವಾಗಿ ಎಷ್ಟೋ ಜನರಿಗೆ ಈ ವಾಕ್ಯ ಅನ್ವಯವಾಗ್ತಾ ಇರಬಹುದು. ನಹೋಮಿಯು ಅದೇ ರೀತಿಯಾಗಿ ಅಂದುಕೊಳ್ತಾ ಇದ್ದಾಳೆ, ನನ್ನ ಜೀವಿತ ಈ ರೀತಿಯಾಗಿ ಆಗೋಯ್ತಲ್ವಾ, ಯಾಕಪ್ಪ ದೇವರೇ ಎಂದು ಆಕೆ. ಆದರೂ ಆಕೆಯ ಕಷ್ಟದಲ್ಲಿ, ಆಕೆಯ ಕಣ್ಣೀರಿನಲ್ಲಿ, ಆಕೆಯ ವೇದನೆಯಲ್ಲಿ ಆಕೆ ಏನು ಮಾಡ್ತಾಳೆ ಗೊತ್ತಾ? ತನ್ನ ಸೊಸೆಯಂದರಿಗೆ ಒಳ್ಳೆಯದನ್ನ ಬಯಸುತ್ತಾಳೆ. ನೀವಾದರೂ ಚೆನ್ನಾಗಿರ್ರಿ, ಹೋಗಿರಿ, ನಿಮ್ಮ ಊರುಗಳಿಗೆ ಹೋಗ್ಬಿಡ್ರಿ, ನಿಮ್ಮವರೊಟ್ಟಿಗೆ ಹೋಗ್ಬಿಡ್ರಿ ಅಂತ ಆಕೆ ಒಳ್ಳೆಯದನ್ನ ಬಯಸ್ತಾಳೆ. ಒಳ್ಳೆಯದನ್ನ ಬಯಸಿದಂತ ಈಕೆಗೆ ರೂತಳೇನು ಮಾಡ್ತಾಳೆ? ಇನ್ನೊಬ್ಬಳು ಇರ್ತಾಳೆ, ಆಕೆ ಹೊರತೋಗ್ತಾಳೆ. ಹೇಳಿದ ತಕ್ಷಣ, ಅತ್ತೆ ಹೇಳಿದ ತಕ್ಷಣ ಹೊರಟೋಗ್ತಾಳೆ. ಆದರೆ ರೂತಳೇನು ಮಾಡ್ತಾಳೆ ಗೊತ್ತಾ? ಈ ನಹೋಮಿಯೊಟ್ಟಿಗೆ ಹೋಗಲಿಕ್ಕೆ ಸಿದ್ಧವಾಗ್ತಾಳೆ. ನಮಗೆ ಹೇಗೆ ಅರ್ಥವಾಗ್ತದೆ ಗೊತ್ತಾ? ಈ ವಾಕ್ಯದಲ್ಲಿ ಬೋವಜನ ಹೇಳ್ತಾ ಇದ್ದಾನೆ, ನೋಡಮ್ಮ, ನೀನು ನಿನ್ನ ಅತ್ತೆ ಆಸ್ತಿ ಇದೆ ಅಂತ ನೀನು ಬರಲಿಲ್ಲ, ಅತ್ತೆದು ಮನೆ ಇದೆ ಅಂತ ಬರಲಿಲ್ಲ, ಸುಖ ಕೊಡ್ತೀನಿ ಅಂತ ಬರಲಿಲ್ಲ, ಆದರೆ ನೀನು ಯಾಕೆ ಬಂದಿದ್ದೀಯಾ ಎಂದರೆ, ಈ ರೂತಳು 2ನೇ ಅಧ್ಯಾಯ 12ನೇ ವಚನದ 2ನೇ ಭಾಗದಲ್ಲಿ, ನೀನು ಯಾವಾತನ ರೆಕ್ಕೆಗಳ ಮರೆಯನ್ನು ಆಶ್ರಯಿಸಿಕೊಳ್ಳ ಬಂದೆಯೋ. ನೋಡಿ, ಅದು ಬಹಳ ಮುಖ್ಯವಾದಂಥ ಮಾತು. ಬೋವಜನ ಹೇಳ್ತಾ ಇದ್ದಾನೆ, ನೀನು ಆಸ್ತಿ ನೋಡಿ ಬರಲಿಲ್ಲ, ಸುಖ ನೋಡಿ ಬರಲಿಲ್ಲ, ಏನೋ ನನಗೆ ಚೆನ್ನಾಗಾಗುತ್ತೆ ಅಂತ ಬರಲಿಲ್ಲ. ನೀನು ಬಂದಿರೋದು ಯಾರನ್ನ ನಂಬಿ? ದೇವರನ್ನ ನಂಬಿ. ಹಾಲೆಲೂಯಾ. ನೋಡಿ, ಯಾರನ್ನ ನಂಬಿ ಬಂದಿದ್ದಾರೆ? ಓಕೆ, ಇಲ್ಲಿ ಹೇಳ್ತಾ ಇದೆ, ಯಾವಾತನ ರೆಕ್ಕೆಗಳ ಮರೆಯನ್ನ ಆಶ್ರಯಿಸಿಕೊಳ್ಳ ಬಂದಿಯೋ. ಮನುಷ್ಯರನ್ನ ಆಶ್ರಯಿಸಿಕೊಂಡು ಬರಲಿಲ್ಲ ಆಕೆ, ಅತ್ತೆಯನ್ನ ನಂಬಿ ಬರಲಿಲ್ಲ. ಅತ್ತೆ ಒಂದು ವೇಳೆ ಸೊಸೆಗೆ ಹೇಳಿರಬಹುದು, ನಾವು ನಂಬಿರುವ ದೇವರು ಎಂಥವನು ಗೊತ್ತಾ, ನಮ್ಮ ದೇವರು ಎಷ್ಟು ಪ್ರೀತಿ ಸ್ವರೂಪನು ಗೊತ್ತಾ, ಅಂತ ದೇವರನ್ನ ಅಂತ ದೇಶವನ್ನ ನಾನು ಬಿಟ್ಟು ಬಂದಿದ್ದೀನಮ್ಮ, ನಾನು ಅಭಾಗ್ಯಳಾಗ್ಬಿಟ್ಟಿದ್ದೀನಿ, ಸಿಹಿಯಾಗಿದ್ದ ನನ್ನ ಜೀವಿತ ಕಹಿಯಾಗೋಯ್ತು, ಸಣ್ಣ ಬರಗಾಲ ಬಂತು, ದೇಶವನ್ನು ಬಿಟ್ಟು ಬಂದ್ಬಿಟ್ಲು. ಇವತ್ತು ನಾವೇನಂದ್ಕೊಳ್ತೇವೆ ಗೊತ್ತಾ? ಅಯ್ಯೋ ಇಲ್ಲಿ ಕಷ್ಟ, ಈ ಕೆಲಸ ಕಷ್ಟ ಅಂತ ಬಿಟ್ಟು ಇನ್ನೊಂದು ಕೆಲಸಕ್ಕೆ ಹೋದ್ರೆ ಆಮೇಲೆ ಅನಿಸ್ತದೆ, ಅಯ್ಯೋ ಅದೇ ಕೆಲಸ ಚೆನ್ನಾಗಿತ್ತು. ಈ ಮನೆ ಬಿಟ್ಟು ಇನ್ನೊಂದು ಮನೆಗೆ ಹೋಗ್ತೇವೆ, ಅಯ್ಯೋ ಆ ಮನೆಯೇ ಚೆನ್ನಾಗಿತ್ತು. ಸ್ವಲ್ಪ ದಿನ ಆದಮೇಲೆ ಬರ್ತೇವೆ, ಅಯ್ಯೋ ಇದಕ್ಕಿಂತ ಅದೇ ಚೆನ್ನಾಗಿತ್ತು. ಕೆಲವು ಸಾರಿ ಕೆಲವರ ಜೀವಿತದಲ್ಲಿ ಈ ತರ ಅನಿಸೇ ಅನಿಸ್ತದೆ, ಹಾಗೆ ಆಗ್ತದೆ, ಅಯ್ಯೋ ಮೊದಲೇ ಚೆನ್ನಾಗಿತ್ತು. ಈಗ ನಹೋಮಿ ಹೇಳ್ತಾ ಇದ್ದಾಳೆ, ನನ್ನ ಜೀವಿತದಲ್ಲಿ ಆ ರೀತಿಯಾಗಿ ಆಗೋಯ್ತಮ್ಮ, ಇನ್ನು ನನಗೇನು ಉಳಿದಿಲ್ಲ ಎಂದು ಹೇಳಿದಾಗ, ಈಕೆಯು ನಹೋಮಿಯು ಕಷ್ಟದಲ್ಲಿದ್ದರೂ ಕರ್ತನ ಬಗ್ಗೆ ತನ್ನ ಸೊಸೆಗೆ ಹೇಳಿದ್ದಾರೆ. ನೋಡಿದ್ರ? ನಾವು ಕೂಡ ಯೇಸುವಿನ ಬಗ್ಗೆ, ದೇವರ ಬಗ್ಗೆ ಯಾವಾಗ ಹೇಳ್ತೀವಿ? ನನಗೆಲ್ಲ ಸರಿ ಹೋಗ್ಲಿ, ಆವಾಗ ಸುವಾರ್ತೆ ಸಾರ್ತೀನಿ, ನನಗೆಲ್ಲ ಆಶೀರ್ವಾದ ಸಿಕ್ಕಲಿ, ಆಗ ನಾನು ದೇವರ ಹತ್ರ ಹೋಗ್ತೀನಿ, ನನ್ನನ್ನು ಮೇಲಕ್ಕೆ ಇರಲಿ ದೇವರು, ಚೆನ್ನಾಗಿಡ್ಲಿ, ಎಲ್ಲ ಕಷ್ಟ, ರೋಗ, ಸಮಸ್ಯೆ, ಸಾಲ, ವೇದನೆಗಳು, ಅವಮಾನಗಳು ಎಲ್ಲವನ್ನ ದೇವರು ತೆಗೆದು ಬಿಡಲಿ, ಆವಾಗ ಫ್ರೆಶ್ ಆಗಿ ಹೋಗಿ ನಾನು ದೇವರ ಸನ್ನಿಧಿಯಲ್ಲಿ ಕುತ್ಕೊಳ್ತೀನಿ ಅಂತ ನಾವು ಹೇಳ್ಬೇಕಾ? ಪ್ರಿಯ ದೇವಜನವೇ, ಕಷ್ಟದಲ್ಲಿಯೇ ನಮ್ಮ ಸಾಕ್ಷಿ, ಸಾಲದಲ್ಲಿಯೇ ನಮ್ಮ ಸಾಕ್ಷಿ, ಸಮಸ್ಯೆಯಲ್ಲಿಯೇ ನಮ್ಮ ಸಾಕ್ಷಿ. ಸಾಕ್ಷಿಗೆ ಒಂದು ಪ್ರತ್ಯೇಕವಾದಂಥ ಏನೋ ಒಂದು ಸಮಸ್ಯೆ ತೀರುವಿಕೆ ಬೇಕಾಗಿಲ್ಲ. ನೀನಿರುವಲ್ಲೇ ದೇವರು ನಿನ್ನನ್ನು ಸಾಕ್ಷಿಯಾಗಿ ಉಪಯೋಗಿಸುತ್ತಾನೆ. ಆಮೇನ್.
ನೀನಿದ್ದ ಸ್ಥಿತಿಯಲ್ಲೇ ದೇವರಿಗೆ ನೀನು ಸಾಕ್ಷಿಯಾಗಿರ್ಬೇಕು. ನಿನಗೆ ಅನಾರೋಗ್ಯ ಇದೆಯಾ, ಬಲಹೀನತೆ ಇದೆಯಾ, ಅದೇ ಒಳ್ಳೆಯ ಸಮಯ, ದೇವರಿಗೆ ಸ್ತೋತ್ರ ಮಾಡ್ರಿ. ಸಾಲದಲ್ಲಿದೆಯಾ, ದೇವರಿಗೆ ಸ್ತೋತ್ರ ಮಾಡಿ ಸಾಕ್ಷಿಯಾಗಿರ್ರಿ. ಸಮಸ್ಯೆಗಳು ಸಂಕಟಗಳು ನಿಮ್ಮನ್ನು ಮುತ್ತಿದೆಯಾ? ನೋಡಿ, ನಾನು ಯಾವಾಗ ಹೇಳ್ತಾ ಇರ್ತೇನೆ, ಸುಖದಲ್ಲಿ ಸಾಕ್ಷಿ ಬರಲ್ಲ ದೇವಜನರೇ. ಸುಖದಲ್ಲಿ ನಿಮಗೆ ಸಾಕ್ಷಿ ಹೇಳಕ್ಕೆ ಏನಿಲ್ಲ. ನೀವು ಉದಾಹರಣೆಗೆ ಯಾವುದೇ ಪ್ರಯಾಣ ಮಾಡುವಾಗ ಏನು ನಡೆದಿಲ್ಲ ಅಂದ್ರೆ ನಾವು ದೇವ್ರಿಗೆ ಹೇಳ್ತೇವೆ, ದೇವರೇ ನೀನು ನಮಗೆ ಸುರಕ್ಷತೆ ಕೊಟ್ಟಿದ್ಯಾ ಅಷ್ಟೇ. ಆದರೆ ಕೆಲವು ಘಟನೆಗಳು ನಡೀತಾವಲ್ವಾ ಮಧ್ಯದಲ್ಲಿ, ಆವಾಗ ನೀವು ಹೇಳ್ತೀರಾ ದೇವರು ನನ್ನನ್ನು ಕಾಪಾಡಿದ್ರು. ನೀವು ಆರೋಗ್ಯವಾಗಿದ್ದರೆ ನೀವು ಸಾಕ್ಷಿನೇ ಇಲ್ಲ ನಿಮಗೆ. ಅನಾರೋಗ್ಯ ಬಂದು ಅದು ಆರೋಗ್ಯವಾಗುವಾಗ ನಿಮಗೆ ಸಾಕ್ಷಿ ಆಗ್ತದೆ. ನಿಮಗೆ ಯಾರು ಏನು ಬೈದೇ ಇಲ್ಲ, ಏನು ಅಂದೇ ಇಲ್ಲ, ಶತ್ರುಗಳೇ ಇಲ್ಲ, ಸಮಸ್ಯೆಗಳೇ ಇಲ್ಲ, ನಿಮಗೆ ಸಾಕ್ಷಿಗಳೇ ಇಲ್ಲ. ಯಾಕೆಂದ್ರೆ ನೀವೇನು ಹೇಳ್ತೀರಾ, ನನಗೆ ಈ ಥರ ತುಂಬ ಕಷ್ಟ ಬಂದಿತ್ತು, ಈ ಥರ ಒಂದು ಶತ್ರು ಬಂದಿತ್ತು, ಇಂಥ ಒಂದು ಸಮಸ್ಯೆ ಬಂದಿತ್ತು, ಇಂಥ ಸಾಲ ಆಗಿತ್ತು, ನನ್ನನ್ನು ದೇವರು ಬಿಡಿಸಿದನು. ಆವಾಗ ನಿಮಗೆ ಸಾಕ್ಷಿಗಳು ಬರ್ತವೆ ಹೊರತು ಏನು ಸಂಕಟಗಳಿಲ್ಲದೆ ಇದ್ದಾಗ ಏನು ಇರೋದಿಲ್ಲ. ಇವತ್ತು ದೇವರ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವ ದೇವಜನವೇ, ನೀವು ನಾನು ಸಂಕಟಗಳಲ್ಲಿ, ಸಮಸ್ಯೆಗಳಲ್ಲಿ, ರೋಗಗಳಲ್ಲಿ, ಸಾಲಗಳಲ್ಲಿ, ನಮ್ಮ ಜೀವಿತಗಳಲ್ಲಿ ದೇವರಿಗೆ ಸಾಕ್ಷಿಯಾಗಿರ್ಬೇಕು. ನಹೋಮಿಯು ಅದೇ ರೀತಿಯಾಗಿ ತಾನು ಕಳ್ಕೊಂಡಾಗಲೂ, ತಾನು ನೊಂದಾಗಲೂ, ತಾನು ಸಮಸ್ಯೆ ಬಿದ್ದಾಗಲೂ ತಾನು ತನ್ನ ದೇವರ ಬಗ್ಗೆ ರೂತಳ ಒಟ್ಟಿಗೆ ಹೇಳಿದ್ದಾನೆ. ನನ್ನ ದೇವರು ಯಾರು ಗೊತ್ತಾ, ನನ್ನ ದೇಶ ಎಂಥದ್ದು ಗೊತ್ತಾ, ನನ್ನ ದೇವರ ಮಾತುಗಳೆಂಥವು ಗೊತ್ತಾ ಅಂತ ಹೇಳಿದ್ದಳು. ಅದಕ್ಕೆ ರೂತಳೇನಾಗಿರಬಹುದು, ಅರೇ ನಮ್ಮ ದೇಶದಲ್ಲಿ ಇಂಥದ್ದಿಲ್ಲವೇ, ನಾನು ನಂಬಿರೋ ದೇವರುಗಳಲ್ಲಿ ಇಂಥದ್ದಿಲ್ಲವೇ, ಇದೆಂಥ ಹೊಸತನ, ಇದೆಂಥ ಹೊಸ ಜೀವಿತ, ಆ ದೇವರನ್ನ ನಾನು ಆಶ್ರಯಿಸಬೇಕು, ಆ ದೇಶಕ್ಕೆ ನಾನು ಹೋಗಬೇಕು ಎಂದು ಆಕೆ ಆಶಿಸಿದಳು. ಆಮೇನ್. ಇವತ್ತು ದೇವಜನವೇ, ನೀವು ನಾನೇನು ಮಾಡ್ಬೇಕು ಗೊತ್ತಾ? ದೇವರನ್ನ ಆಶಿಸಿದರೆ ನಿಮ್ಮ ಆಶೆಗಳನ್ನು ಪೂರೈಸ್ತಾನೆ. ದೇವರ ವಿಷಯದಲ್ಲಿ ನೀವು ದಾಹಗೊಂಡ್ರೆ ದೇವರು ನಿಮ್ಮನ್ನ ದಣಿವನ್ನ ತೀರಿಸುತ್ತಾನೆ. ಆದ್ರಿಂದ ನಹೋಮಿ ಹೇಳಿದ ಮಾತುಗಳನ್ನು ರೂತಳು ಕೇಳಿ, ರೂತಳು ಏನು ಮಾಡ್ತಾಳೆ? ಈ ದೇವರ ರೆಕ್ಕೆಗಳನ್ನು ಆಶ್ರಯಿಸಿಕೊಳ್ಳಲಿಕ್ಕೆ ಬಂದಿದ್ದಾಳೆ. ಅದಕ್ಕೆ ಬೋವಜನು ಹೇಳ್ತಾ ಇದ್ದಾನೆ, ಇಸ್ರಾಯೇಲ್ ದೇವರಾದ ಯೆಹೋವನು ನಿನಗೆ ನೀನು ಆಶ್ರಯಿಸಿಕೊಂಡಿರುವುದರಿಂದ ನಿನಗೇನು ಮಾಡ್ತಾನೆ? ಉತ್ತಮವಾದ ಪ್ರತಿಫಲವನ್ನು ಅನುಗ್ರಹಿಸಲಿ ಎಂದು ಉತ್ತರ ಕೊಟ್ಟನು. ಇವತ್ತು ನೋಡಿದ್ರ, ನೀವು ನಾನು ಯೇಸುವನ್ನ, ಆತನ ರೆಕ್ಕೆಗಳನ್ನ ಆಶ್ರಯಿಸಿಕೊಳ್ಳುವುದಾದರೆ ಆತನು ನಮಗೇನು ಕೊಡ್ತಾನಂತೆ? ಉತ್ತಮವಾದ ಪ್ರತಿಫಲವನ್ನ ಕೊಡುತ್ತಾನೆ. ಇವತ್ತು ನಿಮಗೆ ಪ್ರತಿಫಲ ಸಿಗದೇ ಇದ್ದಿರಬಹುದು, ನಿಮಗೆ ಕಷ್ಟನೇ ಇವತ್ತು ಇರಬಹುದು. ಈ ವಾಕ್ಯವನ್ನು ಕೇಳುತ್ತಿರುವಾಗಲೇ ಮುಳುಗಿ ಹೋಗುವಷ್ಟು ಸಾಲಗಳು, ಸಹಿಸಿಕೊಳ್ಳಲಾರದಷ್ಟು ಸಮಸ್ಯೆಗಳು, ತಡ್ಕೊಳ್ಳಲಿಕ್ಕಾಗದೇ ಇರುವಷ್ಟು ನೋವಿನ ಮಾತುಗಳು, ನೀವು ಎದುರಿಸಲಿಕ್ಕಾಗದೇ ಇರುವಂಥ ಕಿರಿಕಿರಿಗಳು ನಿಮ್ಮ ಜೀವಿತದಲ್ಲಿ ಬಂದಿರಬಹುದು. ಆದರೆ ದೇವರು ಹೇಳುತ್ತಾ ಇದ್ದಾನೆ, ನೀನು ಅಂಥ ಸಂದರ್ಭದಲ್ಲಿ ಯಾರನ್ನು ಆಶ್ರಯಿಸಿಕೊಳ್ಳಬೇಕು? ಯೆಹೋವನನ್ನ, ಕರ್ತನನ್ನ, ಯೇಸುವನ ರೆಕ್ಕೆಗಳನ್ನು ಆಶ್ರಯಿಸಿಕೊಳ್ಳುವುದಾದರೆ ನಿಮಗೆ ಏನ್ ಬರುತ್ತಂತೆ? ಉತ್ತಮವಾದ ಪ್ರತಿಫಲ ಬರುತ್ತೆ. ಆದರೆ ಮನುಷ್ಯರಾಗಿರುವ ನಮಗೇನಾಗುತ್ತೆ ಗೊತ್ತಾ? ಈ ಕಷ್ಟ, ಸಮಸ್ಯೆ, ರೋಗ, ವೇದನೆಗಳು ಬಂದಾಗ ಕುಗ್ಗು ಬಿಡ್ತೇವೆ. ಪ್ರಾರ್ಥನೆ ಮಾಡೋಕ್ಕೂ ಆಗಲ್ಲ, ವಾಕ್ಯವನ್ನು ಹಿಡಿಯಕ್ಕಾಗಲ್ಲ, ಆಲಯಕ್ಕೆ ಹೋಗಕ್ಕಾಗಲ್ಲ. ಸೈತಾನ್ ನಮ್ಮನ್ನು ಹೆಂಗೆ ಕುಗ್ಗಿಸ್ತಾನಂದ್ರೆ, ಇಷ್ಟು ದಿನ ಪ್ರಾರ್ಥನೆ ಮಾಡಿದೀಯಾ, ನಂಬಿದೀಯಾ, ನಡ್ಕೊಂಡಿದೀಯಾ, ನಿನ್ ಜೀವನದಲ್ಲಿ ಏನ್ ನಡೀತಾ ಇದೆ? ಎಲ್ಲ ವಿರೋಧವಾಗಿ ನಡೀತಾ ಇದೆಯಲ್ಲ, ಅದಕ್ಕೆ ನೀನು ಎಲ್ಲ ಬಿಟ್ಬಿಡು, ಸ್ವಲ್ಪ ಕಾಲ ಬಿಟ್ಬಿಡು, ಬೇಡವೇ ಬೇಡ, ಆಗಲ್ಲ. ನೋಡಿ, ಇದು ಕುಗ್ಗುವಿಕೆ. ಆದರೆ ಇಂಥ ಸಂದರ್ಭದಲ್ಲಿ ದಾವೀದನೇನು ಹೇಳ್ತಾನೆ? ನನ್ನ ಮನವೇ ಬಲಗೊಳ್ಳು, ನನ್ನ ಮನವೇ ಕುಗ್ಗಬೇಡ, ನನ್ನ ಮನವೇ ಅಧೈರ್ಯ ಪಡಬೇಡ. ನೋಡಿ, ದಾವೀದನು ಯಾವಾಗಲೂ ಕೀರ್ತನೆಗಳನ್ನು ಓದುವಾಗ ಕುಗ್ಗಬೇಡ, ನೊಂದುಕೊಳ್ಳಬೇಡ, ಭಯಪಡಬೇಡ, ಕಳವಳಗೊಳ್ಳಬೇಡ, ಓಡಿ ಹೋಗಬೇಡ, ನಿಂತುಕೋ, ದೃಢವಾಗಿರು, ಆತನೇ ನಿನಗೆ ಸಹಾಯಕನು, ನಿನಗೆ ಪ್ರತಿಫಲ ಕೊಡುತ್ತಾನೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಪ್ರಿಯ ದೇವಜನವೇ, ಎಷ್ಟು ಕೆಲವು ಸಾರಿ ವರ್ಷಗಳಾಗ್ಬೋದು, ಕೆಲವು ದಿನಗಳಾಗ್ಬೋದು, ತಿಂಗಳುಗಳಾಗ್ಬೋದು, ನಾವು ಕಾಯುವಂಥವರಾಗಿರಬೇಕು, ಕರ್ತನನ್ನು ಆಶ್ರಯಿಸುವಂಥವರು ಆಗಿರಬೇಕು. ಯಾಜಕ ಕಾಂಡ ಗ್ರಂಥದಲ್ಲಿ ದೇವರ ಮಾತು ಹೇಳುತ್ತದೆ, ದೇವರ ಮಾತು ಕೇಳುವವರಿಗೆ ದೇವರು ಸುರಕ್ಷತೆ ಕೊಡ್ತಾನೆ. ಯಾಜಕ ಕಾಂಡ 25ನೇ ಅಧ್ಯಾಯ 18 ಮತ್ತು 19ನೇ ವಾಕ್ಯ, ನನ್ನ ಆಜ್ಞಾ ವಿಧಿಗಳನ್ನು ನೀವು ಅನುಸರಿಸಿ ನಡೆಯಬೇಕು, ಆಗ ನೀವು ಆ ದೇಶದಲ್ಲಿ ನಿರ್ಭಯವಾಗಿ ವಾಸಿಸುವಿರಿ, ನಿಮ್ಮ ಭೂಮಿಯು ಫಲವತ್ತಾಗುವುದು, ನೀವು ಸಮೃದ್ಧಿಯಾಗಿ ಊಟ ಮಾಡುವಿರಿ ಮತ್ತು ಆ ದೇಶದಲ್ಲಿ ನೀವು ನಿರ್ಭಯವಾಗಿ ವಾಸ ಮಾಡುವಿರಿ ಎಂದು ಹೇಳುತ್ತಾ ಇದೆ. ಇಲ್ಲಿ ಉದಾಹರಣೆಗೆ ನಾವು ನೋಡುವುದಾದರೆ, ನಮಗೆ ನಿಜವಾಗಿ ಹೇಳಬೇಕಾದ ದೇವರು ಹೇಳ್ತಾ ಇದ್ದಾನೆ, ನಿರ್ಭಯವಾಗಿ ವಾಸಿಸುವಿರಿ. ನಿರ್ಭಯವಾಗಿ ನಾವು ಯಾವಾಗಿರ್ತೇವೆ? ಭಯ ಇಲ್ಲದೆ ಇದ್ದಾಗ. ನಿಮಗೆ ಸಾಲ ಇಲ್ಲ ಅಂತ ತಿಳ್ಕೊಳ್ಳಿ, ನನ್ನ ಮನೆಗೆ ಯಾರು ಬರ್ತಾರೆ ಅಲ್ವಾ? ನನ್ನ ಮನೆಗೆ ಯಾರು ಬರ್ತಾರೆ, ನನಗೇನು ಭಯ ಇಲ್ಲ. ನಿಮಗೆ ಶತ್ರುಗಳೇ ಇಲ್ಲ ಅಂತ ತಿಳ್ಕೊಳ್ಳಿ, ನಿಮಗೆ ಭಯ ಇಲ್ಲ. ನಿಮಗೆ ಶತ್ರುಗಳಿದ್ದು, ನಿಮಗೆ ಸಾಲ ಇದ್ದು, ನೀವು ವಿನಾಕಾರಣ ಏನೋ ಸಮಸ್ಯೆಯನ್ನು ಮಾಡಿ ತಪ್ಪಾದ ಕಾರ್ಯಗಳಲ್ಲಿ ಕೈ ಹಾಕಿದರೆ ನಮ್ಮ ಮನೆಗೆ ಯಾರಾದರೂ ಬರ್ತಾರಪ್ಪ ಹುಡುಕೊಂಡು ಅಂತ ಭಯ ಪಡಬೇಕು. ಆದರೆ ದೇವರು ಹೇಳುತ್ತಾ ಇದ್ದಾನೆ, ನೀವು ಏನ್ ಮಾಡಬೇಕಾಗಿಲ್ಲ. ಇಲ್ಲಿ ಹೇಳ್ತದೆ, ನೀವು ನಿರ್ಭಯವಾಗಿ ವಾಸವಾಗಿರುವಿರಿ.
ನಾವಿರುವ ಜಾಗಗಳು ಪ್ರಿಯ ದೇವಜನವೇ, ಸಣ್ಣ ಗುಡಿಸಲಾದರೂ ಸಣ್ಣ ಮನೆಯಾದರೂ ಸಾಲ ವಿಮುಕ್ತರಾಗಿ, ನಾವು ರೋಗ ವಿಮುಕ್ತರಾಗಿ, ಭಯರ ವಿಮುಕ್ತರಾಗಿ, ಶತ್ರುಗಳ ವಿಮುಕ್ತರಾಗಿ ಇದ್ದರೆ ನಮಗೆ ಅಲ್ಲಿ ಸಂತೋಷ ಸಮಾಧಾನ ಇರುತ್ತದೆ. ಆದರೆ ಸೈತಾನನು ಶತ್ರುಗಳನ್ನು ಎಬ್ಬಿಸ್ತಾನೆ, ಸಮಸ್ಯೆಗಳನ್ನು ಎಬ್ಬಿಸ್ತಾನೆ, ತೊಂದರೆಗಳನ್ನು ಎಬ್ಬಿಸ್ತಾನೆ. ಆದರೆ ನಾವು ಏನು ಮಾಡಬೇಕಂತೆ? ಕರ್ತನ ರೆಕ್ಕೆಗಳನ್ನು ಆಶ್ರಯಿಸಿಕೊಂಡು ನಾವು ಸುರಕ್ಷಿತವಾಗಿರಲಿಕ್ಕೆ ಪ್ರಯತ್ನ ಪಡಬೇಕು. ನಿಮ್ಗೆ ಗೊತ್ತು, ಒಂದು ಸಣ್ಣ ಮಗು ತಾಯಿಯ ಒಡಿಲಲ್ಲಿರುವಾಗ, ತಾಯಿ ಇಲ್ಲ ತಂದೆ ಹತ್ರ ಇರುವಾಗ ಮಗು ಭಯಪಡೋದಿಲ್ಲ. ಯಾಕೆಂದರೆ ನನ್ನ ತಂದೆ ಇದ್ದಾರೆ, ತಾಯಿ ಇದ್ದಾರೆ ಎಂದು. ಕೋಳಿ ಮರಿಗಳು ಕೋಳಿ ಇರುವಾಗ, ರೆಕ್ಕೆಗಳ ಕೆಳಗಡೆ ಇರುವಾಗ ಭಯಪಡೋದಿಲ್ಲ. ನೀವು ನೋಡ್ತೀವಿ ಅನೇಕ ಹಂಸ ಎಂಬ ಪಕ್ಷಿ, ನೀವು ಕೋಳಿ ಎಂಬ ಪಕ್ಷಿಗಳನ್ನು, ಕೆಲವು ಪಕ್ಷಿಗಳನ್ನು ನೋಡ್ರಿ, ರೆಕ್ಕೆಗಳ ಕೆಳಗಿರುವಾಗ ಒಂದು ಧೈರ್ಯ. ನಾನು ಹೇಳ್ತಾ ಇರ್ತೇನೆ ಯಾವಾಗಲೂ, ಕೋಳಿಯ ರೆಕ್ಕೆಗಳೇನು ಸ್ಟ್ರಾಂಗ್ ಅಲ್ಲ, ಸ್ಟ್ರಾಂಗ್ ಇರ್ತದ ರೆಕ್ಕೆ ಬಹಳ ಮೆತು. ಆದರೂ ಕೂಡ ಒಂದು ಹದ್ದು ಬರಲಿ, ಒಂದು ಸರ್ಪ ಬರಲಿ, ಹಾವು ಬರಲಿ, ಮರಿಗಳಿಗೆ ಒಂದು ಧೈರ್ಯ ಏನಂದ್ರೆ ನಮ್ಮ ತಾಯಿ ಇದ್ದಾಳೆ. ಯಾಕೆಂದ್ರೆ ನೀವು ನೋಡಿದಿರಿ, ಕೆಲವು ಸಣ್ಣ ವಿಡಿಯೋಸಲ್ಲಿ ನೋಡ್ತಾ ಇರ್ತೀರಿ, ಕೋಳಿ ಹದ್ದನ್ನು ಹಿಡಿದು ಕಚ್ಚುತ್ತಿರ್ತದೆ, ಹಾವನ್ನು ಕಚ್ಚಿಬಿಡ್ತದೆ, ನಾಯಿಗೆ ಎದುರಾಗಿ ಹೋಗ್ತದೆ ಅಲ್ವಾ? ನಾಯಿಗಳಿಗೆ ಎದುರಾಗಿ, ಹಾವುಗಳಿಗೆ ಎದುರಾಗಿ, ಹದ್ದುಗಳಿಗೆ ಎದುರಾಗಿ ಹೋಗ್ತದೆ. ಯಾಕೆಂದ್ರೆ ತನ್ನ ಮರಿಗಳನ್ನು ಕಾಪಾಡಿಕೊಳ್ಳುವುದಕ್ಕೆ. ಎಲ್ಲಿಯವರೆಗೂ ರೆಕ್ಕೆಗಳ ಕೆಳಗೆ ಮರಿಗಳಿರುತ್ತವೋ ಅಲ್ಲಿವರೆಗೂ ಸುರಕ್ಷಿತೆ. ನೀವು ನಾನು ಎಲ್ಲಿಯವರೆಗೂ ರೆಕ್ಕೆಗಳ ಮರೆಯಲ್ಲಿರುತ್ತೇವೋ ಅಲ್ಲಿವರೆಗೂ ಸುರಕ್ಷತೆ. ಮರಿಗಳು ತಾಯಿ ಅಕ್ಕಿಯನ್ನು ಬಿಟ್ಟು ಹೋಗಬಾರ್ದು. ನಾವೇನು ಮಾಡಿಬಿಡ್ತೇವೆ ಮನುಷ್ಯರು ಯಾವಾಗಲೂ ಏನು ಗೊತ್ತಾ, ಅಲ್ಲಿ ಏನೋ ಸಿಗ್ತದೆ ಒಳ್ಳೆ ಊಟ, ಅಲ್ಲೇನೋ ಆಕರ್ಷಣೀಯವಾಗಿದೆ ಅಂತ ಓಡೋಗ್ಬಿಡ್ತೀವಿ. ದೇವ್ರನ್ನ ಕೇಳಲ್ಲ, ದೇವರ ಮಾತು ಆಲಿಸಲ್ಲ, ದೇವರ ಚಿತ್ತ ತಿಳಿಯಲ್ಲ, ಬೇಗನೆ ಓಡೋಗ್ಬಿಡ್ತೀವಿ. ಆವಾಗ ಏನಾಗ್ಬಿಡುತ್ತೆ ಗೊತ್ತಾ, ನಾವು ತಾಯಿ ಅಕ್ಕಿಯಿಂದ ದೂರವಾದರೆ ಸಮಸ್ಯೆಗೆ ಹತ್ತಿರವಾಗಿರ್ತೀವಿ. ಹೌದಾ ಇಲ್ವಾ? ದೇವರಿಂದ ನಾವು ದೂರ ಇದ್ದರೆ, ದೇವರ ಪ್ರಸನ್ನತೆಯಿಂದ ದೂರ ಇದ್ದರೆ ಸಮಸ್ಯೆಗಳಿಗೆ ನಾವು ಹತ್ತಿರ ಇದ್ದ ಹಾಗೆ. ದೇವಜನವೇ, ಅದೆಂಥ ದೊಡ್ಡ ಆಶೀರ್ವಾದವಾಗಿರಲಿ, ಅದು ಎಂಥ ದೊಡ್ಡಂಥ ಲಾಭವಾಗಿರಲಿ, ದೇವರಿಂದ ನಾವು ದೂರ ಹೋಗಬಾರದು. ಇವತ್ತು ಹಣ ನಾವು ನೋಡ್ಬೋದು ಕಣ್ಣಾರೆ, ವಸ್ತುಗಳನ್ನು ನೋಡ್ಬೋದು, ವ್ಯಕ್ತಿಗಳನ್ನು ನೋಡ್ಬೋದು. ಸಮಸ್ಯೆ ಅಂತ ಬಂದಾಗ ನಿಮ್ಮ ಹಣ ನಿಮಗೆ ಸಹಾಯ ಮಾಡಲ್ಲ, ನಿಮ್ಮ ನಂಬಿದ ವ್ಯಕ್ತಿಗಳು ಸಹಾಯ ಮಾಡಲ್ಲ ನಿಮಗೆ. ಯಾಕೆಂದರೆ ಆ ಇವಾಗ ಅನಿಸ್ತದೆ, ನನಗೇನಪ್ಪ ಫ್ರೆಂಡ್ಸ್ ಇದ್ದಾರೆ, ನನಗೇನು ಸಂಬಂಧಿಕರಿದ್ದಾರೆ. ಕೆಲವು ಸಾರಿ ಗೊತ್ತಾ ಎಂಥ ಸ್ಥಿತಿ ಬರುತ್ತಂದರೆ ಅವರು ಯಾರೂ ನಮಗೆ ಸಹಾಯ ಮಾಡೋಕ್ಕೆ ಆಗಲ್ಲ. ಕೊರೋನಾ ಟೈಮಲ್ಲಿ ಎಲ್ರಿಗೂ ಗೊತ್ತಾಯಿತು. ಫೋನ್ ಮಾಡಿ ಬರ್ರಿ ನಮ್ಮ ಮನೆಗೆ ಸ್ವಲ್ಪ ಬರ್ರಿ ಅಂದರೆ ಬರ್ತಾರಾ? ಓ, ಬರಲಿಲ್ಲ. ಹೆತ್ತ ತಂದೆ ತಾಯಿಗಳನ್ನ ಮಕ್ಕಳು ಕೈ ಬಿಟ್ಟರು.
ಪಾಸ್ಟರ್ಗಳು ಬರಕ್ಕೆ ಭಯಪಟ್ಟರು, ಜನರ ಭಯಕ್ಕೆ ಭಯಪಟ್ಟರು, ಬೇಡ ಬೇಡ ಆಗಲ್ಲ ಆಗಲ್ಲ ಅಂದರು. ನೋಡಿ, ಅಂಥ ಸಂದರ್ಭಗಳು ಬಂದಾಗ ನಿಜವಾದ ಸ್ನೇಹಿತರು ಯಾರು, ನಿಜವಾದವರು ಯಾರಂತ ಗೊತ್ತಾಗ್ಬಿಡುತ್ತದೆ. ನಾವು ICU ಇದ್ದಾಗ, ಹಣ ಬೇಕಾದಾಗ, ಸಾಲಗಳಲ್ಲಿ ಮುಳುಗಿ ಹೋದಾಗ ನಮ್ಮವರು ಯಾರು ಅಂತ ನಮಗೆ ಚೆನ್ನಾಗಿ ಗೊತ್ತಾಗುತ್ತದೆ. ಅಂದರೆ ಇಲ್ಲದೆ ಇದ್ರೆ ಕೊಡೋಕ್ಕಾಗಲ್ಲ, ಇದ್ದೂ ಕೊಡದೆ, ಸಹಾಯ ಮಾಡೋಕ್ಕಾಗಿನೂ ಶಕ್ತಿ ಇದ್ದೂ ಮಾಡೋಕ್ಕಾಗದೆ ಅದು ತಪ್ಪು. ಇವತ್ತು ದೇವಜನವೇ, ದೇವರ ವಾಕ್ಯ ಹೇಳುತ್ತದೆ, ನೀವು ನಿರ್ಭಯವಾಗಿ ವಾಸವಾಗುವಿರಿ, ನಿಮ್ಮ ಭೂಮಿಯು ಫಲವತ್ತಾಗುವುದು, ನೀವು ಸಮೃದ್ಧಿಯಾಗಿ ಊಟ ಮಾಡುವಿರಿ. ಸಮೃದ್ಧಿಯಾಗಿ ಊಟ ಮಾಡೋದು ನೋಡಿ, ಅದು ಬಹಳ ಮುಖ್ಯವಾದಂಥ ವಿಚಾರ. ಹೊಟ್ಟೆ ತುಂಬ ಊಟ ಮಾಡುವಂಥದ್ದು ಬಹಳ ಮುಖ್ಯ. ಯಾವುದೇ ಊಟ ತಿಂದರೂ ನೆಮ್ಮದಿ ಸಂತೃಪ್ತಿಯಾಗುವುದು ಮುಖ್ಯ. ಆ ದೇಶದಲ್ಲಿ ನೀವು ನಿರ್ಭಯವಾಗಿ ವಾಸ ಮಾಡುವಿರಿ ಎಂದು ಹೇಳುತ್ತಾ ಇದೆ. ನನ್ನ ಪ್ರಿಯ ದೇವಜನವೇ, ನೀವು ನಾನು ಕೂಡ ಕರ್ತನಲ್ಲಿ ಸುರಕ್ಷಿತವಾಗಿರಬೇಕಂದ್ರೆ ಕರ್ತನ ಮಾತನ್ನ ಕೇಳಬೇಕು. ಯೇಸು ಸ್ವಾಮಿ ಹೇಳುತ್ತಾನೆ, ನನ್ನ ಕುರಿಗಳು ನನ್ನ ಸ್ವರಕ್ಕೆ ಕಿವಿಗೊಡುವುವು ಎಂಬುದಾಗಿ. ಯಾವ ಕುರಿಗಳು ಕುರುಬನ ಹತ್ರ ಇರ್ತವೋ ಆ ಕುರಿಗಳು ಸುರಕ್ಷಿತವಾಗಿರುತ್ತವೆ. ಕುರುಬನನ್ನ ಬಿಟ್ಟು ಹೋದ್ರೆ ಕುರಿಗಳು ಸಾಧಾರಣವಾಗಿ ಹೆಂಗೆ ಹೋಗ್ತವೆ ಅಂದ್ರೆ, ಹಸಿರು ಕಾಣಿಸಿದ್ರೆ ಓಡೋಗ್ಬಿಡ್ತವೆ, ಹಸಿರು ಕಾಣಿಸಿದ್ರೆ ಓಡೋಗ್ಬಿಡ್ತವೆ. ಆದರೆ ಅದೇನಾಗುತ್ತೆ, ಹಸಿರು ಕಾಣಿಸಿ ಹೋಗುವಾಗ ಅದು ತುಂಬ ಕೆಟ್ಟದ್ದು. ಹಾಗೇನೆ ಕರ್ತನನ್ನ ಬಿಟ್ಟು ಹೋಗುವ ಆಶೀರ್ವಾದ, ಕರ್ತನನ್ನ ಬಿಟ್ಟು ಜೊತೆಗೂಡುವ ವ್ಯಕ್ತಿ, ಕರ್ತನನ್ನ ಬಿಟ್ಟು ನೀನು ಕೈ ಹಾಕುವ ಕೆಲಸ, ಕರ್ತನನ್ನ ಬಿಟ್ಟು ನೀನು ಹೋಗುವ ಸ್ಥಳ, ಕರ್ತನನ್ನ ಬಿಟ್ಟು ನೀನು ಹೋಗುವಂಥ ಯಾವುದೇ ಕಾರ್ಯವು ಅದು ಸಫಲವಾಗುವುದಿಲ್ಲ, ಅದು ಆಶೀರ್ವಾದವಾಗುವುದಿಲ್ಲ. ಬದಲಾಗಿ ನಮಗೆ ಅದು ಶಾಪವಾಗಿ ಮಾರ್ಪಡುತ್ತದೆ. ಅದಕ್ಕೆ ಕಾರಣ ನಹೋಮಿಯ ಜೀವಿತ. ಆದರೆ ನಹೋಮಿ ಮಾಡಿದ ಕೆಲಸ ಏನಂದ್ರೆ, ತನ್ನ ಸೊಸೆಯಂದರಿಗೆ ಹೇಳ್ತಾರೆ, ನೋಡಮ್ಮ, ನಮ್ಮ ದೇವರು ಒಳ್ಳೆಯವನು, ನನ್ನ ಸ್ಥಿತಿ ಕೆಟ್ಟದ್ದಾಗಿರಬಹುದು, ನನ್ನ ತೀರ್ಮಾನಗಳು ಕೆಟ್ಟವಾಗಿರಬಹುದು, ಆದರೆ ನನ್ನ ದೇವರು ಒಳ್ಳೆಯವರು. ಇದನ್ನು ನಂಬಿದ ರೂತಳು ಆ ದೇವರನ್ನು ಆಶ್ರಯಿಸಿಕೊಳ್ಳಲಿಕ್ಕೆ ಬಂದಳು. ಇನ್ನೊಬ್ಬ ಆಕೆ ಏನು ಮಾಡಿದ್ರು, ಹೊರಟೋದ್ಲು. ನೋಡಿ, ರೂತಳನ್ನು ನಾನು ಇವತ್ತು ನೆನೆಸ್ಕೊಳ್ತಾ ಇದ್ದೀವಿ, ಆಕೆಯನ್ನು ನಾವು ನೆನೆಸ್ಕೊಳ್ತಾ ಇಲ್ಲ. ಕಷ್ಟದಲ್ಲಿ ನಿಂತವರನ್ನ ದೇವರು ಉಪಯೋಗಿಸ್ತಾರೆ, ಅದು ಹೋಗುವವರನ್ನ ಉಪಯೋಗಿಸ್ತಾರೆ, ಕರ್ತನಲ್ಲಿ ನಂಬಿಕೆ ಇಟ್ಟವರನ್ನು ಉಪಯೋಗಿಸ್ತಾರೆ ಹೊರತು ನಂಬಿಕೆಯಲ್ಲಿ ಬಿಟ್ಟು ಹೋದವರನ್ನ ದೇವರು ಎಂದಿಗೂ ಉಪಯೋಗಿಸೋದಿಲ್ಲ. ಜ್ಞಾಪಕ ಇರಲಿ. ಇವತ್ತು ನಿಮ್ಮ ಹಾಗೆ ನಿಮ್ಮ ಸಂಬಂಧಿಕರು, ನಿಮ್ಮ ಜೊತೆಯಲ್ಲಿರೋ ಎಷ್ಟೋ ಜನ ದೇವರನ್ನ ನಂಬಿದರು, ಆದರೆ ಅವರೆಲ್ಲರೂ ದೇವರನ್ನ ಬಿಟ್ಟು ಹಿಂತಿರುಗಿ ಹೊರಟೋದ್ರು. ಆದರೆ ನೀವು ನಂಬಿರುವುದರಿಂದ ರೂತಳು ಹೇಗೆ ಕರ್ತನನ್ನು ಆಶ್ರಯಿಸಿಕೊಂಡರೋ, ನೀವು ನಾನು ಹಾಗೆ ಆಶ್ರಯಿಸಿಕೊಳ್ಳುವುದಾದರೆ ಸುರಕ್ಷಿತವಾಗಿರುತ್ತೇವೆ, ಸಮಾಧಾನವಾಗಿರುತ್ತೇವೆ ಮತ್ತು ನಿರ್ಭಯವಾಗಿ ವಾಸ ಮಾಡುತ್ತೇವೆ, ಫಲವನ್ನು ನಾವು ಕಾಣುವಂಥವರು ಆಗಿರುತ್ತೇವೆ. ಆದ್ದರಿಂದ ಕರ್ತನಲ್ಲಿ ಪ್ರಿಯರೇ, ದೇವರ ವಾಕ್ಯವು ಜ್ಞಾನೋಕ್ತಿಗಳ ಗ್ರಂಥ 18:10 ಹೇಳುತ್ತದೆ, ಯೆಹೋವನ ನಾಮವು ಬಲವಾದ ಬುರುಜು, ಶಿಷ್ಟನು ಅದರೊಳಗೆ ಓಡಿ ಹೋಗಿ ಭದ್ರವಾಗಿರುವನು ಎಂದು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಆತನು ಬಲವಾದ ಬುರುಜು ನಮಗೆ, ದೇವರೇ ನಮಗೆ ಎಲ್ಲವೂ ಆಗಿದ್ದಾನೆ. ನಾವು ಅದಕ್ಕೆ ಹೇಳೋಣ, ದೇವರೇ ನನ್ನ ಕಷ್ಟ ಕಾಲದಲ್ಲಿ ನೀನೇ ನನಗೆ ಕರ್ತನಪ್ಪ, ನೀನೇ ನನಗೆ ಸಹಾಯಕನಪ್ಪ, ನೀನೇ ನನಗೆ ಬಲವಾದ ಬುರುಜು ಅಪ್ಪ, ನಿನ್ನ ರೆಕ್ಕೆಗಳ ಮರೆಗೆ ನಾನು ಬರುತ್ತೇನಪ್ಪ, ನಿನ್ನ ಪ್ರಸನ್ನತೆಗೆ ಬರುತ್ತೇನೆ, ನಿನ್ನ ಆಲಯಕ್ಕೆ ಬರುತ್ತೇನೆ, ನಿನ್ನ ವಾಕ್ಯಗಳನ್ನು ಧ್ಯಾನಿಸುತ್ತೇನೆ, ನನ್ನನ್ನು ಕರುಣಿಸು ಎಂದು ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮ ತಲೆಗಳನ್ನು ಬಾಗಿಸಿ ನಮ್ಮನ್ನು ದೇವರ ಕೈಗೆ ಒಪ್ಪಿಸಿಕೊಡೋಣ. ಇವತ್ತು ನಿಮ್ಮ ಜೀವಿತ ಯಾರ ತರ ಇದೆ? ನಹೋಮಿ ತರ ಇದೆಯಾ? ನಹೋಮಿಯ ಜೀವಿತವು ಎಲ್ಲ ನಶ್ವರ, ನಷ್ಟ, ಶಾಪ ಕಳ್ಕೊಂಡ್ಲು. ಆದರೂ ಕೂಡ ಆಕೆ ಮಾಡಿದ ಒಂದು ಕೆಲಸ, ತನ್ನ ದೇವರ ಕುರಿತಾಗಿ ಸಾಕ್ಷಿಯನ್ನ ಕೊಡುತ್ತಾಳೆ. ಆಮೇನ್. ಇವತ್ತು ನೀವು ಕೂಡ ಹಾಗೇನೆ ನಹೋಮಿ ಅಂತ ಎಲ್ಲವೂ ಕಳ್ಕೊಂಡಿದ್ದರೂ ಕೂಡ ಒಂದು ಮಾತನ್ನು ನೆನಪು ಮಾಡಿಕೊಳ್ಳ್ರಿ ದೇವಜನವೇ, ನಹೋಮಿ ರೂತಳ ಮೂಲಕ ದೊಡ್ಡ ಆಶೀರ್ವಾದವನ್ನು ಹೊಂದಿದಳು. ಆಕೆಯ ಕುಟುಂಬ ಮತ್ತೆ ಸ್ವದೇಶಕ್ಕೆ ಬಂತು. ಅಲ್ಲಿ ದೊಡ್ಡ ದೊಡ್ಡ ಕುಟುಂಬ ಸಿಕ್ತು, ಆಸ್ತಿ ಐಶ್ವರ್ಯ ಸಿಕ್ತು. ಇವತ್ತು ನೀವು ನಾನು ನಂಬಿಕೆ ಇಡುವುದಾದರೆ ಮಾರಾ ಎಂಬ ಜೀವಿತ, ಕಹಿಯಾದ ಆಕೆಯ ಜೀವಿತ ದೇವರು ಆಶೀರ್ವದಿಸಿದನು. ಇವತ್ತು ನಿಮ್ಮ ಜೀವಿತ ಕಹಿಯಾಗಿದ್ದರೆ ರೂತಳೆಂಬ ಒಬ್ಬ ಭಕ್ತಳ ಮೂಲಕ, ದೇವರ ಮೂಲಕ, ದೇವರ ವಾಕ್ಯದ ಮೂಲಕ, ದೇವಜನರ ಮೂಲಕ ನಿಮ್ಮ ಸ್ಥಿತಿ ಬದಲಾಗಲಿಕ್ಕಿದೆ. ಆಮೇನ್. ರೂತಳು ಹೇಗೆ, ನೀವು ರೂತಳ ರೀತಿ ಇದ್ದಿಲ್ಲ, ರೂತಳು ಕೂಡ ತ್ಯಾಗ ಮಾಡಿದಳು. ರೂತಳ ಜೀವಿತವು ತ್ಯಾಗಪೂರ್ವಕವಾಗಿತ್ತು. ನೀವು ತ್ಯಾಗಪೂರ್ವಕವಾಗಿದ್ದರೆ ಖಂಡಿತ ದೇವರು ನಿಮ್ಮನ್ನು ಉಪಯೋಗಿಸುತ್ತಾರೆ. ರೂತಳ ಹಾಗೆ ನೀವು ದೇವರನ್ನ ಆಶ್ರಯಿಸುವುದಾದರೆ ದೇವರು ನಿಮಗೆ ಆಧಾರವಾಗಿರುತ್ತಾನೆ, ನಿಮ್ಮನ್ನು ಕರುಣಿಸುತ್ತಾನೆ. ಅಪ್ಪ, ಈ ವಾಕ್ಯಗಳನ್ನು ಕೇಳಿ ನಿಮ್ಮ ಸನ್ನಿಧಿಗೆ ನಾವು ಬಂದಿದ್ದೇವಪ್ಪ. ಇಗೋ, ನಿಮ್ಮ ಸನ್ನಿಧಾನಕ್ಕೆ ಬಂದಿರುವಂತ ನಮ್ಮನ್ನ ಕನಿಕರಿಸು ದೇವರೇ. ರೂತಳ ಹಾಗೆ ನಮ್ಮ ಜೀವಿತವು ನಿಮ್ಮನ್ನು ಆಶ್ರಯಿಸಲಿ. ನಹೋಮಿಯ ಹಾಗೆ ಅಪ್ಪ ನಿಮ್ಮನ್ನು ನಾವು ಆಶ್ರಯಿಸಿ ಆಶೀರ್ವಾದ ಹೊಂದುವುದಕ್ಕೆ ಕೃಪೆಯನ್ನು ತೋರಿಸು ಅಪ್ಪ. ನಾವು ಕುರುಬನ ಹಾಗೆ ನಿಮ್ಮ ಬಳಿಯಲ್ಲಿರುವುದಕ್ಕೆ, ಕುರಿಗಳ ಹಾಗೆ ಅಪ್ಪ ಕುರುಬನ ಬಳಿಯಲ್ಲಿರುವುದಕ್ಕೆ ನಮಗೆ ಸಹಾಯ ಮಾಡಿಕೊಡು. ನಮ್ಮ ಮೇಲೆ ಕೃಪೆ ಕನಿಕರಗಳನ್ನು ತೋರಿಸಿದ್ದಕ್ಕಾಗಿ ಸ್ತೋತ್ರ ಮಾಡುತ್ತಾ ಇದ್ದೇವೆ. ನೀನೇ ಖಂಡಿತವಾಗಿ ವಾಕ್ಯವನ್ನು ನಮ್ಮೊಟ್ಟಿಗೆ ಮಾತನಾಡಿದಂತೆ ಇನ್ನು ಮುಂದಾದರೂ ನಿಮ್ಮ ಪ್ರಸನ್ನತೆಯಲ್ಲಿ, ನಿಮ್ಮ ಸಮ್ಮುಖದಲ್ಲಿ, ನಿನ್ನ ವಾಕ್ಯದಲ್ಲಿ, ಪ್ರಾರ್ಥನೆಯಲ್ಲಿ ನಾವು ಏನೇ ಆದರೂ, ಏನೇ ಕಷ್ಟ, ಏನೇ ಶೋಧನೆ, ಏನೇ ಅವಮಾನ, ಏನೇ ನಷ್ಟಗಳು ಸಂಭವಿಸಿದ್ದರೂ ಕೂಡ ಅಪಾ ದೇವರೇ, ನಿಮ್ಮನ್ನು ಬಿಡದ ಹಾಗೆ ಹಿಂತಿರುಗಿ ನಿಮ್ಮ ಬಳಿಗೆ ಬರುವಂತೆ ಕೃಪೆಯನ್ನು ತೋರಿಸಿ. ತಪ್ಪಿ ಹೋದ ಮಗನು ಹೇಗೆ ಅಪ್ಪ ಹಿಂತಿರುಗಿ ಬಂದನೋ, ಅವನು ಹಿಂತಿರುಗಿ ಬಂದಾಗ ತಂದೆಯ ಮನೆಯಲ್ಲಿ ಸುರಕ್ಷಿತವಾಗಿ ಅಪ್ಪ ಅವನಿದ್ದನು ಸ್ವಾಮಿ. ಸುರಕ್ಷಿತವಾಗಿ ಬಂದಿದ್ದಕ್ಕೆ ತಂದೆ ಹೇಗೆ ಅವನನ್ನ ದೇವರೇ ಅಂಗೀಕರಿಸಿಕೊಂಡನು, ನಾವು ಇವತ್ತು ನಿಮ್ಮ ಬಳಿಗೆ ನಷ್ಟ ಹೊಂದಿದ ಮೇಲೆ, ಕಷ್ಟವಾದ ಮೇಲೆ, ಸೋತು ಹೋದ ಮೇಲೆ, ಶಾಪಗ್ರಸ್ತರಾದ ಮೇಲೆ ನಹೋಮಿ ಹಿಂತಿರುಗಿ ಬಂದ ಹಾಗೆ, ತಪ್ಪಿ ಹೋದ ಮಗನು ಹಿಂತಿರುಗಿ ಬಂದ ಹಾಗೆ ನಾವು ಕೂಡ ಹಿಂತಿರುಗಿ ಬರುವುದಾದರೆ ನೀವು ನಮ್ಮನ್ನು ಅಂಗೀಕರಿಸಿಕೊಳ್ಳುತ್ತೀರಿ. ತಳ್ಳಿಬಿಡುವವರು ನೀವಲ್ಲ ದೇವರೇ, ನಮ್ಮನ್ನ ದೇವರೇ ಬೇರ್ಪಡಿಸುವವರು ನೀವಲ್ಲ, ಬಾಧಿಸುವವರು ನೀವಲ್ಲ. ನಿನ್ನ ನಾಮಕ್ಕೆ ಸ್ತೋತ್ರ. ಈ ದಿನದ ವಾಕ್ಯದ ಮೂಲಕವಾಗಿ ನಮ್ಮೊಟ್ಟಿಗೆ ಮಾತನಾಡಿದಕ್ಕಾಗಿ ನಿನಗೆ ಕೋಟಿ ಕೋಟಿ ವಂದನೆಗಳನ್ನು ಸಮರ್ಪಿಸುತ್ತಾ, ಪ್ರಾರ್ಥನೆಯನ್ನು ಕೇಳಿದಾತನು ನಮ್ಮನ್ನು ಕರ್ತನೆ ಇದೇ ವಾಕ್ಯಾನುಸಾರವಾಗಿ ಆಶೀರ್ವದಿಸುವಾತನೂ ಆಗಿರುವ ನಮ್ಮ ರಕ್ಷಕನಾದ ಯೇಸುವಿನ ಪರಿಶುದ್ಧವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್, ಆಮೇನ್.